Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಅದೇನೆಂದರೆ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದೆ. ದಿನಾಂಕ ಇಪ್ಪತ್ತೈದನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಲಾಗಿರುತ್ತದೆ. ಇನ್ನು ರಿಸಲ್ಟನ್ನು ಯಾರ್ಯಾರು ವೀಕ್ಷಿಸಲು ತಾವು ವೀಕ್ಷಿಸಬಹುದು, ಅದು ಹೇಗೆ ಅಂತ ಸಿಂಪಲ್ ಆಗಿ ಮತ್ತು ಸರಳವಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸಿರುತ್ತೇನೆ, ತಾವು ಕೂಡ ವೀಕ್ಷಿಸಬಹುದಾಗಿದೆ. ಇದೀಗ ಪ್ರಮುಖ ವಿಷಯಕ್ಕೆ ಬರುವುದಾದರೆ, ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಎಂಬತ್ತು ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದರೂ ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಹಾಗಾಗಿ ಅವರ ಆಸೆ ಕನಸು ಏನೆಂದರೆ, ಇಲ್ಲಿ ಎರಡನೇ ಲಿಸ್ಟ್ನಲ್ಲಾದರೂ ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾರಾ, ನಮ್ಮ ಮಕ್ಕಳು ಆಯ್ಕೆ ಆಯ್ಕೆ ಆಗ್ತಾರಾ ಇಲ್ವಾ ಅನ್ನುವಂಥ ಗೊಂದಲ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ಬಹಳಷ್ಟು ಜನರು ನವೋದಯ ರಿಸಲ್ಟನ್ನು ಪರೀಕ್ಷೆ ಮಾಡಿದಾಗ ಫಲಿತಾಂಶ ಚೆಕ್ ಮಾಡಿದರೆ ಅಲ್ಲಿ ತೋರಿಸುವಂಥದ್ದು ಅಥವಾ ಶೋ ಆಗುವಂಥದ್ದು ಏನಂದರೆ, sorry you are not considered for admission in main selection list ಅಂತ. ಅಂದರೆ ನೀವು ಪ್ರಮುಖ ಲಿಸ್ಟ್ ದಾಖಲಾತಿಗೆ ನಿಮ್ಮನ್ನು ಪರಿಗಣಿಸಲಾಗಿಲ್ಲ ಅಥವಾ ಆಯ್ಕೆ ಆಗಿಲ್ಲ ಅಂತ ಅರ್ಥ. ಇಲ್ಲಿ ಪ್ರೊವಿಷನಲ್ ಲಿಸ್ಟ್ನಲ್ಲಿ ಆಯ್ಕೆಯಾಗಿರುವ ಎಂಬತ್ತು ವಿದ್ಯಾರ್ಥಿಗಳ ಹೆಸರು ಮಾತ್ರ, ಅದು ಕೂಡ ರಿಸಲ್ಟನ್ನು ಚೆಕ್ ಮಾಡಿದರೆ ಮಾತ್ರ ಗೊತ್ತಾಗುತ್ತದೆ. ಹೀಗಾಗಿ ಇಲ್ಲಿ ಎಂಬತ್ತೈದು ತೊಂಬತ್ತು ಅಂಕಗಳನ್ನು ಪಡೆದವರು ಆಯ್ಕೆಯಾಗಿಲ್ಲವೆಂದರೂ ಕೂಡ ಕೇಳ್ತಾ ಇದ್ದಾರೆ ಎರಡನೇ ಲಿಸ್ಟ್ ಯಾವಾಗ ಅಂತ. ಇಲ್ಲಿ ನಾನು ನಿಮಗೆ ಹೇಳುವುದಾದರೆ, ಇಲ್ಲಿ ಎರಡನೇ ಲಿಸ್ಟ್ ಅಂತ ಇಲ್ಲಿ ಆಯ್ಕೆ ಅಥವಾ ಇಲ್ಲಿ ಘೋಷಣೆ ಆಗುವುದಿಲ್ಲ. ಈಗಾಗಲೇ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಆಯ್ಕೆಗೊಂಡಿರುವ ವಿದ್ಯಾರ್ಥಿಗಳಿಗೆ ಜವಾಹರ್ ನವೋದಯ ವಿದ್ಯಾಲಯ ಅವರು ಇಲ್ಲಿ ದಾಖಲಾತಿಗಳ ಪರಿಶೀಲನೆಗೆ ಒಂದು ದಿನಾಂಕವನ್ನು ಘೋಷಣೆ ಮಾಡ್ತಾರೆ. ಆ ದಿನಾಂಕದಂದು ಇಲ್ಲಿ ಅವರು ಈಗಾಗಲೇ ವೆಬ್ಸೈಟ್ನಲ್ಲಿ ಈಗಾಗಲೇ ಲಿಸ್ಟನ್ನು ಬಿಟ್ಟಿರ್ತಾರೆ, ಯಾವ್ಯಾವ ದಾಖಲೆಗಳನ್ನು ಸಲ್ಲಿಸಬೇಕು ಅಂತ ಹೇಳಿ. ಆ ದಾಖಲೆಗಳನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅಪೂರ್ಣ ದಾಖಲೆಗಳು ಅಥವಾ ಇಲ್ಲಿ ಅವರು ಕೇಳಿದ ದಾಖಲೆಗಳಿಗಿಂತಲೂ ಕಡಿಮೆ ದಾಖಲೆಗಳಿದ್ದಲ್ಲಿ ಮತ್ತು ಪ್ರಮುಖವಾದ ದಾಖಲೆಗಳು ಇಲ್ಲದೇ ಇದ್ದಲ್ಲಿ ಅವರನ್ನು ಇಲ್ಲಿ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ನಿಂದ ತೆಗೆದು ಹಾಕಲಾಗುತ್ತದೆ. ಹಾಗಾದರೆ ಯಾವ್ಯಾವ ದಾಖಲೆಗಳು ಇಲ್ಲ ಅಂದರೆ ಅಥವಾ ಇಲ್ಲಿರುವಂಥ ಪ್ರಮುಖ ಅಂಶಗಳನ್ನು ನೋಡಿ ಇಲ್ಲಿ ಯಾರು ಎರಡನೇ ಲಿಸ್ಟ್ಗೆ ಅಥವಾ ಇಲ್ಲಿ ವೇಟಿಂಗ್ ಲಿಸ್ಟ್, ಎರಡೂ ವೇಟಿಂಗ್ ಲಿಸ್ಟ್ಗಳನ್ನು ಬಿಟ್ಟಿರ್ತಾರೆ, ಅದು ಕೂಡ ಘೋಷಣೆ ಆಗಿರುವುದಿಲ್ಲ, ಅದು ತಾತ್ಕಾಲಿಕವಾಗಿ ಅವನು ಎರಡು ಇಲ್ಲಿ ವೇಟಿಂಗ್ ಲಿಸ್ಟ್ ಇರ್ತವೆ. ಇಲ್ಲಿ ಮೊದಲನೇದಾಗಿ ನೋಡೋಣ, ದಾಖಲಾತಿ ಸಮಯದಲ್ಲಿ ಬೇರೆ ಜಿಲ್ಲೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಅವಕಾಶವಿರುವುದಿಲ್ಲ. ಅಂದರೆ ಪರೀಕ್ಷೆ ಬರೆಯುವ ಸಮಯದಲ್ಲಿ ದಾಖಲಾತಿ ಇದ್ದು ಪರೀಕ್ಷೆ ಬರೆದ ಮೇಲೆ ಬೇರೆ ಜಿಲ್ಲೆಗೆ ಅಡ್ಮಿಷನ್ ಆಗುವವರಿಗೆ ಇಲ್ಲಿ ಅವಕಾಶ ಇರುವುದಿಲ್ಲ. ಈಗ ಕಲಿಯುತ್ತಿರುವ ಶಾಲೆ ಅದು ಇದೇ ಜಿಲ್ಲೆಯದ್ದೇ ಆಗಿರಬೇಕು.
ಎರಡನೇದಾಗಿ, ತಾವು ಕಲಿಯುತ್ತಿರುವ ಶಾಲೆ ಅಂದರೆ ಅದೇ ಜಿಲ್ಲೆಯಲ್ಲಿನ ತಮ್ಮ ವಾಸಸ್ಥಳ ಪ್ರಮಾಣ ಪತ್ರ ಇರಬೇಕು. ಈಗ ಯಾವ ಶಾಲೆಯಲ್ಲಿ ಕಲಿತಾ ಇದ್ದರು ಐದನೇ ತರಗತಿಯಲ್ಲಿ ಅದೇ ಜಿಲ್ಲೆಯ ವಾಸಸ್ಥಳ ಪ್ರಮಾಣ ಪತ್ರ ಇರಬೇಕು. ಬೇರೆ ಜಿಲ್ಲೆಯ ವಾಸಸ್ಥಳ ಪ್ರಮಾಣ ಪತ್ರ ಪತ್ರವಿದ್ದಲ್ಲಿ ಅವರಿಗೆ ಇಲ್ಲಿ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಇದರೊಂದಿಗೆ ಇನ್ನೆರಡು ವಾಸಸ್ಥಳ ಪುರಾವೆಗಳು ಇರಲೇಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ಆದರೂ ಆಗಿರಬಹುದು. ಇಲ್ಲವೆಂದರೆ ಇಲ್ಲಿ ಅವರ ಅಭ್ಯರ್ಥಿತನವನ್ನು ಅಥವಾ ಆಯ್ಕೆಯನ್ನು ತಿರಸ್ಕರಿಸಲಾಗುತ್ತದೆ. ಇನ್ನು ಮೂರನೇದಾಗಿ, ವಿದ್ಯಾರ್ಥಿಗಳು ಐದನೇ ತರಗತಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷವನ್ನು ಪರೀಕ್ಷೆ ಬರೆದು ಅದೇ ಜಿಲ್ಲೆಯಲ್ಲಿಯೇ ಓದಿರಬೇಕು. ಅದು ಸರ್ಕಾರದಿಂದ ಅನುಮೋದನೆಗೊಂಡ ಅಥವಾ ಅನುಮೋದಿತವಾಗಿರುವ, ಅದು ಸರ್ಕಾರಿ ಅಥವಾ ಅನುದಾನಿತ ಅಥವಾ ಅನುದಾನ ರಹಿತ ಶಾಲೆ ಆದರೂ ನಡೆಯುತ್ತದೆ. ಇನ್ನು ನಾಲ್ಕನೆಯದಾಗಿ, ಇಲ್ಲಿ ರಿಪೀಟರ್ಸ್ಗಳಿಗೆ ಅವಕಾಶವಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಪರೀಕ್ಷೆ ಬರೆದಿರಬೇಕು. ಸುಳ್ಳು ದಾಖಲೆಗಳನ್ನು ನೀಡಿ ಪರೀಕ್ಷೆ ಬರೆದಲ್ಲಿ ಅವರನ್ನು ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಹೆಸರನ್ನು ತೆಗೆದುಹಾಕಲಾಗುತ್ತದೆ. ಇನ್ನು ಪ್ರಮುಖವಾದ ಅಂಶವೆಂದರೆ ಕಡ್ಡಾಯವಾಗಿ ಇಲ್ಲಿ ಒಂದನೇ ಮೇ ಎರಡು ಸಾವಿರದ ಹದಿಮೂರರ ಮೊದಲು ಅಥವಾ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೈದರ ನಂತರ ಜನಿಸಿರಬಾರ್ದು. ಅಂದರೆ ಇಲ್ಲಿ ಒಂದು ಐದು ಎರಡು ಸಾವಿರದ ಹದಿಮೂರರ ಮೊದಲು ಮತ್ತು ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೈದರ ನಂತರ ಜನಿಸಿರಬಾರ್ದು. ಅಂಥ ವಿದ್ಯಾರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡಲಾಗುವುದಿಲ್ಲ. ಇನ್ನು ಕಡ್ಡಾಯವಾಗಿ ಜನನ ಪ್ರಮಾಣ ಪತ್ರ ಇರಲೇಬೇಕು. ಇಲ್ಲವೆಂದರೆ ಅವರನ್ನು ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಅವರ ಹೆಸರು ತೆಗೆದು ಹಾಕಲಾಗಿ ವೇಟಿಂಗ್ ಲಿಸ್ಟ್ ಇರುವಂತಹ ವಿದ್ಯಾರ್ಥಿಯನ್ನು ಅಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಇನ್ನು ಏಳನೇದಾಗಿ, ಇದು ಪ್ರಮುಖವಾದಂಥ ಅಂಶ ಅಂದರೆ ತಪ್ಪಾಗಲಾರದು. ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲು ಐದನೇ ತರಗತಿಗೆ ಪ್ರಮೋಟ್ ಆಗಿರದ ವಿದ್ಯಾರ್ಥಿಗಳ ಹೆಸರು ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ತೆಗೆದುಹಾಕಲಾಗುತ್ತದೆ. ಅಂದರೆ ಇಲ್ಲಿ ಮೂವತ್ತೊಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲು ಅವರು ಐದನೇ ತರಗತಿಗೆ ಪ್ರಮೋಟ್ ಆಗಿರಬೇಕು. ಒಂದು ವೇಳೆ ಅವರು ಆಗಿರದೇ ಇದ್ದರೆ ಅವರ ಹೆಸರನ್ನು ಕೂಡ ತೆಗೆದುಹಾಕಲಾಗುತ್ತದೆ. ಅಂದರೆ ಅವರು ಏಪ್ರಿಲ್ ಹತ್ತಕ್ಕೆ ನಾಲ್ಕನೇ ತರಗತಿ ಪಾಸಾಗಿ ಅಲ್ಲಿ ಐದನೇ ತರಗತಿ ಅಂತ ಅವರು ಘೋಷಣೆ ಆಗಿರಬೇಕು. ಇದು ಯುಡೈಸಲ್ಲಿ ಅಥವಾ ಎಸ್ ಎ ಟಿ ಎಸ್ನಲ್ಲೂ ಕೂಡ ಅವರು ಐದನೇ ತರಗತಿಗೆ ಪ್ರಮೋಟ್ ಆಗಿರಲೇಬೇಕು. ಇಲ್ಲದೇ ಇದ್ದಲ್ಲಿ ಅವರ ಅಭ್ಯರ್ಥಿತನವನ್ನು ಅಥವಾ ಅವರ ಆಯ್ಕೆಯನ್ನು ತಿರಸ್ಕರಿಸಲಾಗುತ್ತದೆ. ಇನ್ನೊಂದು ಪ್ರಮುಖ ಅಂಶ ಅಂದರೆ ಇಲ್ಲಿ ಒ ಬಿ ಸಿ ಮೀಸಲಾತಿಯಡಿ ಅರ್ಜಿ ಸಲ್ಲಿಸಿದವರು ಇಲ್ಲಿ ಸೆಲೆಕ್ಟ್ ಆಗಿದ್ದರೆ ಅವರು ಕಡ್ಡಾಯವಾಗಿ ಒ ಬಿ ಸಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಇಲ್ಲಿ ಅಭ್ಯರ್ಥಿಗಳ ದಾಖಲಾತಿ ಪರಿಶೀಲನೆ ಸಂದರ್ಭದಲ್ಲಿ. ಒಂದು ವೇಳೆ ಅವರು ಅರ್ಜಿ ಸಲ್ಲಿಸುವಾಗ ಒ ಬಿ ಸಿ ಅಂತ ಆಯ್ಕೆಯಾಗಿ ಇಲ್ಲಿ ದಾಖಲಾತಿಗಳ ಪರಿಶೀಲನೆ ಸಂದರ್ಭದಲ್ಲಿ ಒ ಬಿ ಸಿ ಪ್ರಮಾಣ ಪತ್ರ ಇಲ್ಲದೇ ಇದ್ದಲ್ಲಿ, ಯಾಕಂದರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವರು ಒ ಬಿ ಸಿ ಅಂತ ಆಯ್ಕೆಯಾಗಿರ್ತಾರೆ ಅಥವಾ ಒ ಬಿ ಸಿ ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರ ಪಡ್ಕೊಂಡಿರ್ತಾರೆ. ಆದರೆ ಕೇಂದ್ರ ಸರ್ಕಾರ ನೀಡುವಂಥ ಒ ಬಿ ಸಿ ಪ್ರಮಾಣ ಪತ್ರದಲ್ಲಿ ಅವರು ಅವರ ಜಾತಿ ಅಥವಾ ಅವರ ಕಾಸ್ಟು ಒ ಬಿ ಸಿಯಲ್ಲಿ ಸೇರ್ಪಡೆ ಆಗಿರಬೇಕು. ಇಲ್ಲದೇ ಇದ್ದಲ್ಲಿ ಅವರನ್ನು ಕೂಡ ಸಾಮಾನ್ಯ ಅಭ್ಯರ್ಥಿ ಅಂತ ಆಯ್ಕೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಒ ಬಿ ಸಿಯ ಮಾರ್ಕ್ಸ್ ಅಥವಾ ಪರ್ಸೆಂಟೇಜು ಕಡಿಮೆ ಇರ್ತದೆ ಮತ್ತು ಇಲ್ಲಿ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳ ರಿಸಲ್ಟ್ ಜಾಸ್ತಿ ಇರ್ತದೆ. ಹಾಗಾಗಿ ಅವರು ಕೂಡ ಇಲ್ಲಿ ತಿರಸ್ಕರಿಸಬಹುದಾಗಿರುತ್ತೆ.
ಮತ್ತು ಇನ್ನು ದಾಖಲಾತಿಗಳ ಪರಿಶೀಲನೆ ವೇಳೆ ಅವರು ನೀಡಿದ ಸಮಯದ ವೇಳೆ ಸಕಾರವನ್ನು ನೀಡದೇ ಇದ್ದಲ್ಲಿ ಅವರ ಆಯ್ಕೆಯೂ ರದ್ದಾಗ್ತದೆ. ಅಂದರೆ ಅವರು ಹೇಳಿದ ಟೈಮಲ್ಲಿ ದಿನಾಂಕದಂದು ಅವರು ದಾಖಲಾತಿಗಳ ಪರಿಶೀಲನೆ ಸಂದರ್ಭದಲ್ಲಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಕಡ್ಡಾಯವಾಗಿ ಹಾಜರಾಗಬೇಕು. ಇಲ್ಲದಿದ್ದಲ್ಲಿ ಅವರ ಆಯ್ಕೆ ಕೂಡ ರದ್ದಾಗುತ್ತದೆ. ಇನ್ನು ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ, ಇದೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಇಲ್ಲಿ ಮೂರು, ನಾಲ್ಕು, ಐದನೇ ತರಗತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವ್ಯಾಸಂಗ ಮಾಡಿ ಅವರು ಕೂಡ ಗ್ರಾಮೀಣ ಅಭ್ಯರ್ಥಿ ಅಂತೇಳಿ ಅರ್ಜಿ ಸಲ್ಲಿಸಿ ಸೆಲೆಕ್ಟ್ ಆಗಿದ್ದರೆ ಅವರು ಮೂರು, ನಾಲ್ಕು, ಐದನೇ ತರಗತಿಯನ್ನು ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕಲ್ತಿರಬೇಕು. ಅದಕ್ಕೆ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಒಂದು ವೇಳೆ ಇಲ್ಲಿ ಮೂರನೇ ತರಗತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕಲಿತು ಮತ್ತು ನಾಲ್ಕನೇ ತರಗತಿಯಲ್ಲಿ ನಗರ ಪ್ರದೇಶ ಮತ್ತು ಐದನೇ ತರಗತಿಯಲ್ಲಿ ಗ್ರಾಮೀಣ ಪ್ರದೇಶ ಹೀಗೆ ಕಲಿತಂಥ ವಿದ್ಯಾರ್ಥಿಗಳ ಅಭ್ಯರ್ಥಿತನವನ್ನು ತಿರಸ್ಕರಿಸಲಾಗುತ್ತದೆ ಅಥವಾ ಅವರ ಆಯ್ಕೆಯನ್ನು ಕೂಡ ಇಲ್ಲಿ ರದ್ದುಪಡಿಸಲಾಗುತ್ತದೆ. ಇನ್ನು ವಾಸಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ವಾಸಸ್ಥಳ ಪ್ರಮಾಣ ಪತ್ರ ಜೊತೆಗೆ ಇನ್ನೆರಡು ದಾಖಲೆಗಳು ಕಡ್ಡಾಯವಾಗಿರಬೇಕಾಗುತ್ತೆ. ಅದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಹೀಗೆ ಇವು ನೀವು ಪರೀಕ್ಷೆ ಬರೆದ ಜಿಲ್ಲೆಯ ದಾಖಲೆಗಳೇ ಆಗಿರಬೇಕು. ಒಂದು ವೇಳೆ ಪೋಷಕರು ಇಲ್ಲಿ ಅರ್ಜಿ ಸಲ್ಲಿಸುವಾಗ ಆಧಾರ್ ಕಾರ್ಡನ್ನು ಇಲ್ಲಿ ವಿದ್ಯಾರ್ಥಿ ಕಲಿಯುತ್ತಿರುವಂಥ ಶಾಲೆಗೆ ಸಂಬಂಧಪಟ್ಟ ಹಾಗೆ ತಿದ್ದುಪಡಿ ಮಾಡಿಸಿ ಮತ್ತೆ ಪರೀಕ್ಷೆ ಮುಗಿದ ಕೂಡಲೇ ತಮ್ಮ ಊರಿನ ಅಥವಾ ತಮ್ಮ ಜಿಲ್ಲೆಯ ಅಡ್ರೆಸ್ಸನ್ನು ಮಾಡಿಸಿದ್ದರೂ ಕೂಡ ಅವ್ರದ್ದು ಕೂಡ ಇಲ್ಲಿ ರದ್ದಾಗುವ ಸಾಧ್ಯತೆ ಇರುತ್ತದೆ. ಅದರೊಂದಿಗೆ ಪ್ರಮುಖವಾದ ಇನ್ನೊಂದು ಅಂಶ ಅಂದರೆ, ಒಂದು ವೇಳೆ ಪೋಷಕರು ಮೈಗ್ರೇಷನ್ಗೆ ಒಪ್ಪಿಗೆ ಸೂಚಿಸಲು ನಿರಾಕರಿಸಿದರೆ ಅವರ ಆಯ್ಕೆ ಕೂಡ ರದ್ದಾಗುತ್ತದೆ. ಅಂದರೆ ಇಲ್ಲಿ ಒಂಬತ್ತನೇ ತರಗತಿಯಿಂದ ಶೇಕಡ ಮೂವತ್ತರಷ್ಟು ವಿದ್ಯಾರ್ಥಿಗಳನ್ನು ಹೊರ ರಾಜ್ಯದ ಹಿಂದಿಯಿಂದ ಇಲ್ಲಿ ನಾನ್ ಹಿಂದಿ ಇರುವಂಥ ಶಾಲೆಗಳಿಗೆ ಅವ್ರನ್ನ ಕಳಿಸ್ಲಿಕ್ಕೆ, ವಿದ್ಯಾಭ್ಯಾಸಕ್ಕೆ ಕಳಿಸ್ಲಿಕ್ಕೆ ಒಪ್ಪಿಗೆ ಸೂಚಿಸುವಂಥ ಪ್ರಮಾಣ ಪತ್ರಕ್ಕೆ ಸೈನ್ ಹಾಕಬೇಕು. ಇಲ್ಲದೇ ಇದ್ದಲ್ಲಿ ಅವ್ರನ್ನು ಕೂಡ ತಿರಸ್ಕರಿಸಲಾಗುತ್ತದೆ. ಮತ್ತು ಇಲ್ಲಿ ಕಡ್ಡಾಯವಾಗಿ ಸ್ಥಳೀಯ ಜಿಲ್ಲಾ ವ್ಯಾಪ್ತಿ ವಿದ್ಯಾರ್ಥಿಗಳಿಗೆ ಅವಕಾಶವಿರುತ್ತದೆ. ಅದರೊಂದಿಗೆ ಇಲ್ಲಿ ತಹಶೀಲ್ದಾರ್ ಅವರಿಂದ ಪಡೆದ ವಾಸಸ್ಥಳ ಪ್ರಮಾಣ ಪತ್ರ ಕಡ್ಡಾಯವಾಗಿ ಇರಲೇಬೇಕು. ಜೆ ಎನ್ ವಿ ಅವರು ನೀಡಿದಂಥ ಇಲ್ಲಿ ಫಾರ್ಮೆಟ್ನಲ್ಲಿ ಅವರು ಅವು ತಹಶೀಲ್ದಾರ್ ಅವರಿಂದ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೇಕಾಗುತ್ತದೆ. ಇನ್ನು ಕಳೆದ ವರ್ಷ ಐದನೇ ತರಗತಿ ಪಾಸಾದ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದರೆ ಅವರ ದಾಖಲಾತಿಗಳ ವೆರಿಫಿಕೇಷನ್ ಸಂದರ್ಭದಲ್ಲಿ ಅವರನ್ನು ಕೂಡ ತಿರಸ್ಕರಿಸಲಾಗುತ್ತದೆ. ಒಟ್ಟಾರೆಯಾಗಿ ತಾವು ಕೂಡ ಎಲ್ಲ ದಾಖಲಾತಿಗಳನ್ನು ನೋಡಿದಾಗ ಯಾವ ವಿದ್ಯಾರ್ಥಿಯು ಇಲ್ಲಿ ಈ ಎಲ್ಲ ದಾಖಲೆಗಳನ್ನು ಇಲ್ಲ ಅಂದರೆ ಅವರನ್ನು ತಿರಸ್ಕರಿಸಿ ಎರಡು ವೇಟಿಂಗ್ ಲಿಸ್ಟಲ್ಲಿರುವಂತಹ, ಮೊದಲನೇ ವೇಟಿಂಗ್ ಲಿಸ್ಟಲ್ಲಿರುವಂತಹ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದವರನ್ನು ಅವರ ಇಲ್ಲಿ ಗ್ರಾಮೀಣ ಪ್ರದೇ ಗ್ರಾಮೀಣ ಅಭ್ಯರ್ಥಿ ಆಗಿರ್ಬೋದು ಅಥವಾ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಹಿಳಾ ಅಭ್ಯರ್ಥಿ ಅಥವಾ ಒ ಬಿ ಸಿ ಅಭ್ಯರ್ಥಿ ಅಥವಾ ವಿಶೇಷ ಚೇತನ ಅಭ್ಯರ್ಥಿ ಇಂಥವ್ರನ್ನ ಮೀಸಲಾತಿ ಅಡಿಯಲ್ಲಿ ಯಾವ ಅಭ್ಯರ್ಥಿಯನ್ನು ರಿಜೆಕ್ಟ್ ಮಾಡ್ತಾರೋ ಅದೇ ಕಾಸ್ಟಿನ ವಿದ್ಯಾರ್ಥಿಯನ್ನೇ ಅಲ್ಲಿ ಆಯ್ಕೆ ಮಾಡಲಾಗುತ್ತದೆ. ಈ ಎಲ್ಲ ಮಾಹಿತಿ ತಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.